Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸೌದಿಯ ಮೆಕ್ಕಾದಲ್ಲಿ ಬಸ್ ಟ್ಯಾಂಕರ್ ಅಪಘಾತ, 42 ಮಂದಿ ಭಾರತೀಯರು ಸಜೀವ ದಹನ. ಮೆಕ್ಕಾಗೆ ಪ್ರವಾಸದಲ್ಲಿ ದುರ್ಘಟನೆ. ನಮ್ಮ ಮೆಟ್ರೋ ಪ್ರಯಾಣಿಕರಿಗೆ ಗುಡ್ ನ್ಯೂಸ್. ತುಮಕೂರಿಗೆ ಮೆಟ್ರೋ ವಿಸ್ತರಣೆಗೆ ಸಿದ್ಧತೆ. ಬಿಡ್ಗಳಿಗೆ ಆಹ್ವಾನಿಸಿದ ಬಿಎಂಆರ್ಸಿಎಲ್. ಮೇಕೆದಾಟು ಯೋಜನೆ ಜಾರಿಗೆ ನಾವು ಬದ್ಧ, ಕೇಂದ್ರ ಸರ್ಕಾರದಿಂದ ಸಹಕಾರ ಅತ್ಯಗತ್ಯ. ತುಮಕೂರಲ್ಲಿ ಜಿ ಪರಮೇಶ್ವರ್ ಹೇಳಿಕೆ. ನಾಯಕತ್ವ ಬದಲಾವಣೆ ಎಂಬುದು ಅಪ್ರಸ್ತುತ, ಏನಿದ್ರೂ ಹೈಕಮಾಂಡ್ ತೀರ್ಮಾನವೇ ಅಂತಿಮ. ಸಿದ್ದು ಪರ ಎಂಬಿ ಪಾಟೀಲ್ ಬ್ಯಾಟಿಂಗ್. ಅಂತಾರಾಜ್ಯ ವಾಹನಗಳಿಗೆ ಟ್ಯಾಕ್ಸ್ ರಿಲೀಫ್ ನೀಡಿ ಕರ್ನಾಟಕ ಟ್ರಾವೆಲ್ಸ್ ಮಾಲೀಕರಿಂದ ಕೇರಳ ಸರ್ಕಾರಕ್ಕೆ ಪತ್ರ. ಭಕ್ತರ ಹೊರೆ ಕಡಿತಕ್ಕೆ ಮನವಿ.